ನಮಸ್ಕಾರ ಸ್ನೇಹಿತರ, ಈ ಪವರ್ ಟಿವಿಯ ಮುಖ್ಯಸ್ಥ ರಾಕೇಶ್ ಶೆಟ್ಟಿ ಅವನಿಗೆಲ್ಲ ಹುಚ್ಚಿಡ್ದದೆ ಅಲ್ಕಾ ನನ್ನ ಮಗನಿಗೆ. ಹುಚ್ಚು ಹಿಡಿದು ಹಗಲಲ್ಲಿ ಈ ಕೋತಿಗೆ ಎಂಡ ಕುಡಿಸಿದ್ರೆ ಆಡ್ತದಲ್ಲ, ಆ ರೀತಿ ಎಂಡ ಕುಡಿದು ನನಗೆ ಗಾಂಜಾ ಕುಡಿದ್ಬಿಟ್ಟು ಮಾತಾಡ್ದಂಗೆ ಮಾತಾಡ್ತಾನೆ ಟಿವಿನಲ್ಲಿ. ಅವನು ಈ ಪತ್ರಿಕೋದ್ಯಮಕ್ಕೆ ಈ ದೊಡ್ಡ ಕಪ್ಪು ಚುಕ್ಕೆ. ನನ್ನ ಮಗನೇ, ನಿನಗೆ ಯಾವ ನೈತಿಕತೆ ಇದೆಯಲ್ಲೋ ಅಲ್ಕಾ ನನ್ನ ಮಗನೇ, ನೀನು ಚಪ್ಪಲಿ ಹೊಡ್ಸ್ಕೊಂಡಿದ್ಯಾ ಹೆಂಗಸ್ರ ಕೈಲಿ, ಆ ಬಾಯಿಗೆ ಬಂದ ಉಗಿಸ್ಕೊಂಡಿದ್ಯಾ, ನೀನು ನಮಗೆ ಹೇಳ್ತೀಯ ಬುದ್ಧಿನ, ದೇವೇಗೌಡರಿಗೆ ಹೇಳ್ತೀಯ. ಪ್ರಜ್ವಲ್ ರೇವಣ್ಣ ಅವ್ರ ಪ್ರಕರಣದಲ್ಲಿ ಅತ್ಯಾಚಾರಿಗಳ ವಿರುದ್ಧ ನೂರಾರು ಹೆಣ್ಮಕ್ಳಿಗೆ ಅತ್ಯಾಚಾರ ಮಾಡ್ಬಿಟ್ಟಿದ್ದಾರೆ, ಅವರ ವಿರುದ್ಧ ನಮ್ದು ಪವರ್ ಟಿವಿ. ಧರ್ಮಸ್ಥಳದಲ್ಲಿ ಅತ್ಯಾಚಾರಿಗಳ ಪರ, ರೇಪಿಸ್ಟ್ಗಳ ಪರ, ಮರ್ಡರ್ ಮಾಡಿದವ್ರ ಪರ. ನಿಂದು ಯಾವುದೋ ಪತ್ರಿಕೋದ್ಯಮ ನಿಂದು ಹೊಡಿಬೇಕು ನಿನಗೆ ಅಂತ ಟೈಮ್ ಬರುತ್ತೆ, ಚಪ್ಪಲಿ ಕಿತ್ತೋ ಹೊಡೆಯುವಂತ ಟೈಮ್ ಬರುತ್ತೆ. ನೀನು ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಪ್ ಕಪ್ಪು ಚುಕ್ಕೆ. ನೀನು ಒಬ್ಬ ಕುಡುಕ, ಒಬ್ಬ ಗಾಂಜಾ ಸೇದೋನು, ಒಬ್ಬ ಸ್ಲಮ್ನೋನು, ಅದಕ್ಕಿಂತ ಕೀಳು ಮಟ್ಟದ ವ್ಯಕ್ತಿ ನೀನು, ಅದಕ್ಕಿಂತಲೂ ಹೊಲಸು ಮಟ್ಟದ ವ್ಯಕ್ತಿ ನೀನು. ನಿನಗೆ ಮನುಷ್ಯಗಿರ್ಬೇಕಂದ್ರೆ ಯಾವ ಗುಣಗಳೂ ಇಲ್ಲ ನಿನಗೆ. ಮನುಷ್ಯತ್ವನೇ ಕಳ್ಸ್ಕೊಂಡು ಕಳ್ಕೊಂಡಿರ್ತಕ್ಕಂಥ ಅಯೋಗ್ಯ ನೀನು. ಮಾತಾಡದಿದ್ರೆ ನೀನು ಯಾರು ವಿರುದ್ಧ ಆದೇಶ ಬಂದ್ರೆ ಅವ್ರ ಬಗ್ಗೆ ಮಾತಾಡಲೇ. ನೀನು ಹೆಂಡ್ತಿಗೆ ನಿನ್ನ ಮಕ್ಳ ಬಗ್ಗೆ ಮಾತಾಡಿದ್ರೆ ನಾವು ನಿನ್ನ ಹೆಂಡ್ತಿ ನಿನ್ನ ಮಕ್ಳ ಬಗ್ಗೆ ಮಾತಾಡಿದ್ರೆ ಏನಾಗುತ್ತೆ? ಲೇ ತಲೆ ಹಿಡಕ್ ನನ್ನ ಮಗನೇ, ತಲೆ ಹಿಡಿದು ದುಡ್ಡು ಸಂಪಾದನೆ ಮಾಡಬೇಡ. ನಿನ್ನ ಪತ್ರಿಕೋದ್ಯಮನ ತಲೆ ಹಿಡ್ಕೊಂಡಿದ್ಯಾ, ಮಾಧ್ಯಮವನ್ನ ತಲೆ ತಲೆ ಹಿಡ್ಕೊಂಡಿದ್ಯಾ, ದುಡ್ಡು ದುಡ್ಡುಗೋಸ್ಕರ ಯಾರಿಂದನೂ ಬಿದ್ದು ನಿನ್ನ ಚಾನೆಲ್ನ ನಡೆಸ್ತಾ ಇದೀಯಾ. ನಿನ್ನ ಚಾನೆಲ್ ನಡೀತಾ ಇರೋದೇ ಬೇವರ್. ಅಲ್ಲಿ ಯಾವುದೋ ಬಟ್ಟೆ ಹಾಕೊಂಡು ಹೋಗೋಣ ಧರ್ಮಸ್ಥಳಕ್ಕೆ, ಏನೋ ದೊಡ್ಡ ಇವನು ಇವನು ನನ್ನ ಮಗ, ಏನು ಬಾಳಿ ದೊಡ್ಡ ದೈವ ಭಕ್ತ, ಮಾಡವೆಲ್ಲ ಅಲ್ಕ ಕೆಲಸ. ನೀನು ಏನೋ ಧರ್ಮಸ್ಥಳದ ಬಗ್ಗೆ ಗೊತ್ತು, ಆ ಚಪ್ಪಲಿಲಿ ಆ ರೋಡ್ ರೋಡಲ್ಲಿ ಒಡ್ಸ್ಕತೀಯ ಹೆಣ್ಮಕ್ಳ ಕೈಲಿ. ನೀನು ಧರ್ಮಸ್ಥಳದಲ್ಲಿ ಹೋಗಿ ಅಯ್ಯೋ ಧರ್ಮಾಧಿಕಾರಿ ಧರ್ಮಾಧಿಕಾರಿ ಅಯ್ಯೋ. ಧರ್ಮಸ್ಥಳದ ಬಗ್ಗೆ ಈ ರಾಜ್ಯ ಜನತೆ ಗೊತ್ತಿದೆ, ನಾವೆಲ್ಲರೂ ಗೌರವ ಕೊಟ್ಕೊಂಡೇ ಬಂದಿರೋದು. ಆ ಕಾರಣಕ್ಕೋಸ್ಕರ ಆ ದೇವಸ್ಥಾನ ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು. ನಿನ್ನಂತ ಅಲ್ಕ ನನ್ನ ಮಗನಿಂದ, ರೌಡಿಗಳಿಂದ, ನಿನ್ನಂತ ಧರ್ಮಸ್ಥಳಕ್ಕೆ ನಿಮ್ಮ ನಿನ್ನ ವಕಾಲತ್ತಿನ ಅವಶ್ಯಕತೆನೂ ಇಲ್ಲ. ನಿನ್ನ ವಕಾಲತ್ತು ಧರ್ಮಸ್ಥಳದ ಪರವಾಗಿ ಬೇಕಾಗಿಲ್ಲ. ಈ ರಾಜ್ಯದ ಪ್ರತಿಯೊಂದು ಮನಸ್ಸುಗಳು ಕೂಡ ಧರ್ಮಸ್ಥಳದ ದ ಮಂಜುನಾಥನ ಸ್ವಾಮಿಯ ಅಣ್ಣಪ್ಪ ದೇವಸ್ಥಾನದ ಬಗ್ಗೆ ವಕಾಲತ್ತಿದೆ. ನಿನ್ನ ಅಲ್ಕ ನನ್ನ ಮಗನ ವಕಾಲತ್ ಬೇಕಾಗಿಲ್ಲ. ನೀನೇನು ದೇವ್ರ ಬಗ್ಗೆ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ನಾವು ಅಲ್ಲಿ ಆಗಿರ್ತಕ್ಕಂತಹ ಸಾವುಗಳ ಬಗ್ಗೆ, ರೇಪ್ಗಳ ಬಗ್ಗೆ ನ್ಯಾಯ ಕೇಳ್ತಾ ಇದ್ದೀವಿ, ಅದು ನಡೆಯುತ್ತೆ. ನಿನ್ನಂತ ಅಲ್ಕ ನನ್ನ ಮಗನಿಂದ ನಾವು ನ್ಯಾಯ ತಗ ತಗೊಳಕ್ಕಾಗ ಸಾಧ್ಯ ಇಲ್ಲ.
ನೀನು ನಿನ್ನ ಪಾಪದ ಕೂಡ ತುಂಬಿದೆ, ಬಹಳ ತುಂಬಿಟ್ಟಿದೆ. ನೀನು ಒಬ್ಬ ಟೆರರಿಸ್ಟ್ಗಿಂತನೂ ದೊಡ್ಡ ಡೇಂಜರ್ ನೀನು. ನಿನ್ ನಿನ್ನ ಮಾತು, ನಿನ್ನ ನಡವಳಿಕೆ, ನಿನ್ನ ವಿಚಾರಗಳಿದಾವಲ್ಲ, ಟೆರರಿಸ್ಟ್ಗಿಂತನೂ ಜಾಸ್ತಿ ಇದೆ ನೀನು. ನೀನು ಒಂದು ಸ್ಟ್ಯಾಂಡ್ ತಗೋ, ಒಂದು ಸರಿಯಾದ ಸ್ಟ್ಯಾಂಡ್ ತಗೊಂಡು ನಡ್ಸು ಚಾನಲ್ನ. ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಲೇಬೇಕು ಅಂತ ಸಮಯ ಬಂದೇ ಬರುತ್ತೆ. ನಿನ್ನಂಥ ಹೇಳಿಕೆಗಳಿಂದ ನಾವ್ಯಾರು ಎದೆಗುಂದು ಅಂತವ್ರಲ್ಲ, ಅಥವಾ ಹೋರಾಟಗಾರರು ಎದೆಗುಂದಲ್ಲ. ನಿಮ್ಮನ್ನು ಬುದ್ಧಿ ಕಲ್ಸೇ ಕಲಿಸ್ತೀವಿ. Thank you.